ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ annabhagya ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. annabhagya ಯೋಜನೆಯ ಅಕ್ಟೋಬರ್ ತಿಂಗಳ ಅಕ್ಕಿ ಹಣ ಯಾವಾಗ ನಿಮ್ಮ ಖಾತೆಗೆ ಬಂದು ಜಮಾ ಆಗತ್ತೆ, ಯಾವ ತಿಂಗಳಲ್ಲಿ ಬರುತ್ತೆ, ಏನು ಅಂದ್ಬಿಟ್ಟು ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ಲರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಅಂದರೆ annabhagya ಯೋಜನೆಯ ಅಕ್ಕಿ ಹಣದ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂತಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ದರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. annabhagya ಯೋಜನೆಯ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಎಲ್ಲರ ಖಾತೆಗೂ ಕೂಡ ಬಂದು ಜಮಾ ಆಗಿದೆ. ಇನ್ನು ಕೂಡ ಯಾರಿಗೆ ಬಂದಿಲ್ಲ ಅವರು ಕಮೆಂಟ್ ಮಾಡಿ ತಿಳಿಸಿ. ಈಗಾಗಲೇ ಆದಷ್ಟು ಎಲ್ಲ ಅಂದರೆ ಜನಗಳಿಗೂ ಕೂಡ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಬಂದಿದೆ. ಆ ಕೆಲವೊಂದಷ್ಟು ಜನಗಳಿಗೆ ಏನಾದರೂ ಬಂದಿಲ್ಲ ಅಂತ ಅಂದರೆ ಸೊ ಏನು ಸಮಸ್ಯೆ ಅಂದ್ಬಿಟ್ಟು ನೀವು ತಿಳ್ಕೊಂಡು ಆ ಒಂದು ಸಮಸ್ಯೆನ ಬಗೆಹರಿಸಿದ್ರೆ ನಿಮಗೂ ಕೂಡ annabhagya ಯೋಜನೆಯ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಬಂದು ಜಮಾ ಆಗುತ್ತೆ. ಈಗ ಅಕ್ಟೋಬರ್ ತಿಂಗಳ ಅಕ್ಕಿ ಹಣನ ಸರ್ಕಾರದ ಕಡೆಯಿಂದ ಎಲ್ರಿಗೂ ಕೂಡ ನೀಡ್ತಾ ಇದ್ದಾರೆ. ಬಟ್ ಯಾವ ದಿನಾಂಕದಲ್ಲಿ ಬರುತ್ತೆ ಅನ್ನೋದು ಯಾರಿಗೂ ಕೂಡ ಇನ್ನೂ ಖಾತರಿ ಇಲ್ಲ. annabhagya ಯೋಜನೆಯ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ ಅಂದ್ಬಿಟ್ಟು ಯಾರಿಗೂ ಕೂಡ ಇನ್ನೂ ಅಂದರೆ ಕರೆಕ್ಟಾಗಿ ಗೊತ್ತಿರೋದಿಲ್ಲ. ಯಾಕಂದ್ರೆ ಈಗ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ನೀವು ನೋಡ್ಬೋದು. ಸೊ ಏನೂ ಕೂಡ ಅಂದರೆ ಮಾಹಿತಿ ಇಲ್ದಲೇನೆ ಎಲ್ರಿಗೂ ಕೂಡ ಅಕ್ಕಿ ಹಣ ಬಂದು ತಲುಪ್ತು. ಅಂದರೆ ಯಾವ ದಿನಾಂಕ ಅಂತಲೂ ಕೂಡ ಸರ್ಕಾರದ ಕಡೆಯಿಂದ ತಿಳಿಸ್ಲಿಲ್ಲ. ಸೊ ಸುಮ್ಮನೆ ಎಲ್ರಿಗೂ ಕೂಡ ಅಂತ ಅಂದರೆ ಹದಿನೈದನೇ ತಾರೀಕು ಮೇಲೇನೆ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣನ ನೀಡಿದ್ರು. ಈಗ ಅದೇ ರೀತಿಯಾಗಿ ಅಕ್ಟೋಬರ್ ತಿಂಗಳ ಅಕ್ಕಿ ಹಣನೂ ಕೂಡ ನೀಡ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಅಂದರೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಅಕ್ಟೋಬರ್ ತಿಂಗಳ ಅಕ್ಕಿ ಹಣ ಬಂದು ನಿಮ್ಮ ಖಾತೆಗೆ ಜಮಾ ಆಗುವಂತಹ ಸಾಧ್ಯತೆ ತುಂಬಾನೇ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ನೀವು ನೋಡ್ಬೋದು, ಐದಾರು ತಿಂಗಳಾದ್ರೂ ಕೂಡ annabhagya ಯೋಜನೆಯ ಅಕ್ಕಿ ಹಣ ಯಾರ ಖಾತೆಗೂ ಕೂಡ ಬಂದು ಜಮಾ ಆಗಿರಲಿಲ್ಲ. ಸೊ ಜನಗಳಿಗೂ ಕೂಡ ಅಂತ ಅಂದ್ರೆ ಈಗ ಅವರು ಕೊಟ್ಟಂತಹ ಆಶ್ವಾಸನೆ ಸುಳ್ಳಾಗ್ಬಿಡುತ್ತೆ ಅಲ್ವಾ. ಈಗ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಅಂತಂದ್ರೆ ಸೊ ಅದೇ ರೀತಿಯಾಗಿ ನಡ್ಕೋಬೇಕು. ಅವಾಗ ಜನಗಳಿಗೂ ಕೂಡ ಒಂದು ರೀತಿಯಲ್ಲಿ ಖುಷಿ ಇರುತ್ತೆ, ಜೊತೆಗೆ ಇನ್ನೂ ಕೂಡ ಹೆಚ್ಚಾಗತ್ತೆ ಅವ್ರ ಮೇಲಿರುವಂತಹ ಅಭಿಮಾನ ಅಂತಾನೆ ಹೇಳ್ಬೋದು. ಈಗ ಒಂದು ಆಶ್ವಾಸನೆ ಕೊಟ್ಟು ಅದನ್ನ ಕಳ್ಕೊಂಡ್ಬಿಟ್ರೆ ಜನಗಳು ಕೂಡ ಅಂದ್ರೆ ಜನಗಳನ್ನ ಕಳ್ಕೊಂಡಂಗಾಗತ್ತೆ, ಜನಗಳ ಮನಸ್ಥಿತಿನೂ ಕೂಡ ಕಳ್ಕೊಂಡ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇವಾಗ ಅಕ್ಟೋಬರ್ ತಿಂಗಳ ಅಕ್ಕಿ ಹಣನ ಫೆಬ್ರವರಿ ತಿಂಗಳಲ್ಲಿ ಕೊಡ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಎಲ್ಲಾ ಕಡೆ ಹರಿದಾಡ್ತಾ ಇದೆ. ಬಟ್ ಯಾವ ದಿನಾಂಕದಲ್ಲಿ ಕೊಡ್ತಾರೆ ಅಂದ್ಬಿಟ್ಟು ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಒಟ್ಟಾರೆ ನಿಮ್ಗೆ ಅಂದ್ರೆ ಕೊಟ್ರು ಅಂದ್ರೆ ಇಪ್ಪತ್ತನೇ ತಾರೀಕಲ್ಲಿ ಕೊಡ್ಬೋದು ಅಂತ ಅನ್ಸುತ್ತೆ. ಇಪ್ಪತ್ತನೇ ತಾರೀಕ್ ಮೇಲೆ ಕೊಡ್ಬೋದು, ಎಂಡಿಂಗ್ ಅಲ್ಲಿ ಕೊಡ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಎಲ್ಲರೂ ಕೂಡ ನನ್ನ ಒಂದು ಅಂತ ಅಲ್ಲ, ನಾನು ಕೂಡ ಕೆಲವೊಂದಷ್ಟು ಆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದಾಗ ನನಗೂ ಕೂಡ ಅದೇ ರೀತಿಯಲ್ಲಿ ಇನ್ಫಾರ್ಮೇಶನ್ ಗೊತ್ತಾಗಿದ್ದಂಥದ್ದು. ಅಂದ್ರೆ ಇಪ್ಪತ್ತನೇ ತಾರೀಕು ಮೇಲೆ ಎಲ್ರಿಗೂ ಕೂಡ annabhagya ಯೋಜನೆಯ ಅಕ್ಕಿ ಹಣ ಬಂದು ಜಮಾ ಆಗತ್ತೆ ಅಂದ್ಬಿಟ್ಟು ಇನ್ಫಾರ್ಮೇಶನ್ ನ ಕಲೆಕ್ಟ್ ಮಾಡಿದಾಗ ಈ ಒಂದು ಇನ್ಫಾರ್ಮೇಶನ್ ಮಾತ್ರನೇ ಗೊತ್ತಾಗ್ತಾ ಇರುವಂತದ್ದು. ಎಂಡಿಂಗ್ ಅಲ್ಲಿ ಸಿಗತ್ತೆ ಫೆಬ್ರವರಿ ತಿಂಗಳು ಇಪ್ಪತ್ತನೇ ತಾರೀಕು ಮೇಲೇನೆ ಎಲ್ರಿಗೂ ಕೂಡ annabhagya ಯೋಜನೆಯ ಅಕ್ಕಿ ಹಣ ಅಂದ್ರೆ ಅಕ್ಟೋಬರ್ ತಿಂಗಳ annabhagya ಯೋಜನೆಯ ಅಕ್ಕಿ ಹಣ ಬಂದು ತಲುಪತ್ತೆ. ಇವಾಗ ಐದಾರು ತಿಂಗಳು annabhagya ಯೋಜನೆಯಲ್ಲಿ ನಮ್ಗೆ ಅಕ್ಕಿ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು ಒಟ್ಟಿಗೆನೆ ಯಾರಿಗೂ ಕೂಡ annabhagya ಯೋಜನೆಯ ಅಕ್ಕಿ ಹಣ ಬರೋದಿಲ್ಲ.
ಕೆಲವೊಂದಷ್ಟು ಜನಗಳಿಗೆ ಅದೇ ಡೌಟ್ ಇರುತ್ತೆ, ಈಗ ಇಷ್ಟು ತಿಂಗಳು ಅಕ್ಕಿ ಹಣ ಬಂದಿಲ್ಲ ಅಲ್ವಾ, ಸೊ ಒಟ್ಟಿಗೆ ನಮ್ಮ ಖಾತೆಗೆ ಹಾಕ್ಬಿಡ್ತಾರಾ? ಇವಾಗ ಆ ಕೆಲವೊಂದಷ್ಟು ಮಾಧ್ಯಮಗಳಲ್ಲಿ ನೀವು ಕೂಡ ನೋಡ್ತಾ ಇರ್ತೀರಾ, ಒಟ್ಟಿಗೆ ಜಮಾ ಆಗುತ್ತೆ ಒಟ್ಟಿಗೆ ಜಮಾ ಆಗುತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇರ್ತಾರೆ, ಒಟ್ಟಿಗೆ ಬರುತ್ತೆ ಅಂದ್ಬಿಟ್ಟು. ನೀವು ಕೂಡ ಅದೇ ರೀತಿಯಲ್ಲಿ ಅನ್ಕೊಂತೀರಾ. ಯಾವುದೇ ಒಂದು ಆ ಯೋಜನೆಯ ಹಣ ಆದ್ರೂ ಕೂಡ ಒಟ್ಟಿಗೆ ಬರೋದಿಲ್ಲ. ಇವಾಗ ಇವತ್ತೊಂದು ಕಂತಿನ ಹಣ ಬಂತು ಅಂತಂದ್ರೆ ಏನಾದ್ರೂ ಆ ರೀತಿಯಾಗಿ ಇವಾಗ ಹದಿನಾರು ಹದಿನೇಳನೇ ಕಂತಿಂದು ಕೂಡ ಗೃಹಲಕ್ಷ್ಮಿ ಹಣ ಕೊಡ್ತೀವಿ ಅಂತ ಹೇಳಿದಾರಲ್ವಾ. ಸೊ ಈ ಒಂದು ಗೃಹಲಕ್ಷ್ಮಿನೇ ನಾನು ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ. ಈಗ ಹದಿನಾರನೇ ತಾರೀಕು ಹದಿನಾರನೇ ಕಂತು ಮತ್ತೆ ಹದಿನೇಳನೇ ಅಂದ್ರೆ ಕಂತಿನ ಹಣ ಬಂದು ನಿಮ್ಗೆ ಒಟ್ಟಿಗೆ ಬರುತ್ತೆ ಅಂದ್ಬಿಟ್ಟು ಅವರು ಮಾಹಿತಿ ಕೊಡ್ತಾರೆ ಅಂತ ಅನ್ಕೊಳ್ಳಿ, ಕೊಟ್ಟಿದ್ದಾರೆ. ಸೊ ಇವಾಗ ನಿಮ್ಗೆ ಹದಿನಾರನೇ ಕಂತಿನ ಹಣ ಬಂದು ಒಂದು ದಿನದಲ್ಲಿ ಬರುತ್ತೆ, ಈಗ ಒಂದು ಹದಿನೈದನೇ ತಾರೀಕಲ್ಲಿ ಬರುತ್ತೆ ಅಂತ ಅನ್ಕೊಳ್ಳಿ. ಸೊ ಇವಾಗ ಹದಿನೇಳನೇ ಕಂತಿನ ಹಣ ಬಂದು ನಿಮ್ಗೊಂದು ಹದಿನೆಂಟನೇ ಅಂದ್ರೆ ಹದಿನೆಂಟನೇ ದಿನಾಂಕದಲ್ಲಿ ಬರಬಹುದು. ಈ ರೀತಿಯಾಗಿ ವೇರಿಯೇಷನ್ ಆಗುತ್ತೆ. ಒಟ್ಟಿಗೆ ಬಂದು ಅಂದ್ರೆ ಒಂದೇ ದಿನದಲ್ಲಿ ನಿಮ್ಗೆ ಆ ನಾಲ್ಕು ಸಾವಿರ ರೂಪಾಯಿ ಆಗ್ಲಿ ಬರೋದಿಲ್ಲ. ಈಗ ಅಕ್ಕಿ ಹಣ ಆದ್ರೂ ಅಷ್ಟೇ ಆರ್ನೂರ ಎಂಬತ್ತು ರೂಪಾಯಿ ಬಂದು ಜಮಾ ಆಗೋದಿಲ್ಲ. ಈ ರೀತಿಯಾಗೂ ಕೂಡ ಕೆಲವೊಂದಷ್ಟು ರೂಲ್ಸ್ಗಳನ್ನ ಅಂದ್ರೆ ಫಸ್ಟೇ ರೂಲ್ಸ್ಗಳು ಇರುತ್ತೆ, ಇದನ್ನ ನೀವು ಕೂಡ ತಿಳ್ಕೊಬೇಕಾಗತ್ತೆ. ನಮ್ಗೆ ಒಟ್ಟಿಗೆ ಬರುತ್ತೆ ಅಂದ್ಬಿಟ್ಟು ಕೆಲವೊಂದಷ್ಟು ಜನಗಳ ಪ್ರಶ್ನೆ ಅದೇ ಆಗಿರುತ್ತೆ, ಅವ್ರಿಗೂ ಕೂಡ ಕೆಲವೊಂದಷ್ಟು ಡೌಟ್ಸ್ಗಳು ಅನ್ನೋದು ಇದ್ದೇ ಇರುತ್ತೆ. ಈಗ ಯಾರಾದ್ರೂ ಅಷ್ಟೇ ಆ ಎಲ್ರಿಗೂ ಕೂಡ ಡೌಟ್, ಈಗ ಒಟ್ಟಿಗೆ ಜಮಾ ಆಗುತ್ತೆ ಅಂದಾಗ ಈ ರೀತಿಯಾದಂತಹ ಡೌಟ್ಗಳು ಬರೋದು ಸಹಜನೇ ಆಗಿರುತ್ತೆ. ಈಗ ಅನ್ನಭಾಗ್ಯ ಯೋಜನೆಯ ಅಕ್ಟೋಬರ್ ತಿಂಗಳ ಅಕ್ಕಿ ಹಣ ಬಂದು ನಿಮ್ಗೆ ಫೆಬ್ರವರಿ ಇಪ್ಪತ್ತನೇ ತಾರೀಕು ಮೇಲೇನೆ ಸಿಗುವಂಥದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ನಾನು ಮಾಹಿತಿನ ನೀಡಿದ್ದೀನಿ ಅಂತ ಭಾವಿಸ್ತೀನಿ. ಇನ್ನೊಂದು ಮುಖ್ಯವಾದಂತಹ ಮಾಹಿತಿನ ನಿಮಗೆ ತಿಳಿಸ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ನಾನು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ತಿಳಿಸ್ತೀನಿ. ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೋಬೇಕು ಅಂತ ಇದ್ದೀರಾ ಅಂತಂದ್ರೆ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕುವರೆಗೂ ಕೂಡ ನಿಮಗೆ ಉಚಿತವಾದಂತಹ ತಿದ್ದುಪಡಿಗೆ ಅವಕಾಶ ಇರುವಂಥದ್ದು. ಸೊ ನೀವು ಯಾರಾದರೂ ತಿದ್ದುಪಡಿ ಮಾಡ್ಕೋಬೇಕು ಅಂತ ಇದ್ದೀರಾ ಅಂತಂದ್ರೆ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕಿನ ಒಳಗಡೆನೆ ತಿದ್ದುಪಡಿ ಮಾಡ್ಕೊಳ್ಳಿ. ಯಾಕಂದ್ರೆ ಸರ್ಕಾರ ಅಲ್ಲಿವರೆಗೂ ಕೂಡ ಕಾಲಾವಕಾಶನ ಕೊಟ್ಟಿದೆ. ಆ ಸೊ ಈಗ ಪ್ರತಿ ತಿಂಗಳು ಕೂಡ ಕಾಲಾವಕಾಶ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ನಾವು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ, ಈಗ ನಿಮ್ಗೇನಾದ್ರೂ ಟೈಮ್ ಇದೆ ಅಂತ ಅಂದ್ರೆ ದಯವಿಟ್ಟು ಹೋಗ್ಬಿಟ್ಟು ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಳಿ. ಈಗ ಟೈಮ್ ಕೊಡ್ತಾ ಇರ್ತಾರೆ, ಇನ್ನು ಮೂರು ತಿಂಗಳು ಕೊಡೋದೇ ಇಲ್ಲ. ಈ ರೀತಿ ಕೆಲವೊಂದಷ್ಟು ಪ್ರಾಬ್ಲಮ್ಗಳು ಆಗ್ಬಿಡುತ್ತೆ. ಆದ್ರಿಂದ ಟೈಮ್ ಆದಷ್ಟು ಅವ್ರು ಎಷ್ಟು ಟೈಮ್ ಕೊಡ್ತಾರೋ ಸೊ ಅದನ್ನ ನೀವು ಉಪಯೋಗಿಸ್ಕೊಂಡು ನಿಮ್ಮ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.